Hey guys, welcome back to the another vlog. ಇವಾಗ ಬೆಳಗ್ಗೆ ಆರೂವರೆ ಆಗಿದೆ. ಸೊ ಇಲ್ಲಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ, ಏನು, ಎತ್ತ ಅಂತ ಹೇಳ್ತೀನಿ. ಡೈಲಿ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಇನ್ಮೇಲೆ ಬರ್ತಾ ಇರುತ್ತೆ. ಯಾಕೆ ಇಷ್ಟು ದಿನ ವ್ಲಾಗ್ಸ್ ಬಂದಿರಲಿಲ್ಲ ಅಂತಂದರೆ, ಹೇಶಿಕನ್ನ ಸ್ಕೂಲಿಗೆ ಸೇರಿಸೋದು ಬೇಡವೋ ಅನ್ನೋ ಒಂದು ಕನ್ಫ್ಯೂಷನಲ್ಲಿ, ಡಿಸ್ಕಷನಲ್ಲಿ ಇದ್ವಿ ನಾನು, ನನ್ನ ಹಸ್ಬೆಂಡ್. ಯಾಕಂದರೆ ನೆಕ್ಸ್ಟ್ ಮುಂಬೈ ಹೋಗಬೇಕಾಗುತ್ತೆ. ನಾನು ಫೋರ್ ಫೈವ್ ಮಂತ್ಸ್ ಅಥವಾ ಸಿಕ್ಸ್ ಮಂತ್ಸ್ ಒಳಗಡೆ ಮುಂಬೈಗೆ ಹೋಗಬೇಕಾಗುತ್ತೆ. ಸಿಕ್ಸ್ ಮಂತ್ಸ್ ಸುಮ್ಮನೆ ವೇಸ್ಟ್ ಆಗುತ್ತೆ. ಇವಾಗ already four point five years ಅವಳಿಗೆ. ಈ ವರ್ಷ ನಾನು ಎಲ್ ಕೆ ಜಿಗೆ ಹಾಕಿಲ್ಲ ಅಂತಂದರೆ, ಬೇಸಿಕ್ ಅವಳು ಏನು ಕಲಿದೆ, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸಡನ್ನಾಗಿ ನಾವು ಅಡ್ಮಿಷನ್ ಮಾಡೋದಕ್ಕಾಗಲ್ಲ, ಅವಳು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ವಿವೇಕಾನಂದ ಸ್ಕೂಲ್ಗೆ ಹಾಕಿದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನೀವೆಲ್ಲರೂ ನೋಡಿದ್ದೀರಾ, ಅದು ತುಂಬ ಬೋರಿಂಗ್ ಆಗಿದೆ ಅಂತ ಗೊತ್ತು. ಆ್ಯಂಡ್ ಅದ್ರಲ್ಲಿ ನಾನು ಫೇಸೇ ತೋರಿಸಿಲ್ಲ. ಸೊ ಹಾಗಾಗಿ ಅವಳನ್ನ ಇಲ್ಲೇ ಎಲ್ ಕೆ ಜಿಗೆ ಹಾಕಿದ್ದೀವಿ. ಆ್ಯಂಡ್ ನನ್ನ ಕಸಿನ್ ಇದ್ದಾನಲ್ಲ, ನನ್ನ ತಮ್ಮ, ಅವನು ಸಿಕ್ಸ್ತ್ಗೆ ಹೋಗ್ತಾನೆ. ಸೊ ಇಬ್ಬರು ಒಂದೇ ಸ್ಕೂಲ್ಗೆ ಹೋಗ್ತಾರೆ. ಗೌರ್ಮೆಂಟಿಂದ ಯಾಕೆ ಎತ್ತಾಕಿದ್ವಿ ಅಂತಂದರೆ, ಇವನು ಗೌರ್ಮೆಂಟಲ್ಲಿ ಚಂಗ್ಲುಡೆ ಜಾಸ್ತಿ ಆಯ್ತಾ ಹೊರತು ಇವನು ಡಿಸಿಪ್ಲಿನ್ ಆಗಿ ಸ್ಟ್ರಿಕ್ಟಾಗಿರಲಿಲ್ಲ. ಆ್ಯಂಡ್ ಅವರು ಅಷ್ಟೇ, ಸ್ಕೂಲಲ್ಲಿ ಇದ್ದಾಗ ನೋಡ್ಕೋತಾರೆ ಬಿಟ್ಟರೆ ಹೊರಗಡೆ ಹೋದಾಗ ಮಕ್ಳು ಎಲ್ಲಿ ಹೋಗ್ತಾರೆ ಅಂತ ಅವ್ರಿಗೂ ಗೊತ್ತಾಗಲ್ಲ ಟೀಚರ್ಸ್ಗೆ. ಎಜುಕೇಷನ್ ಚೆನ್ನಾಗಿತ್ತು, ಬಟ್ ಇವನ್ ಬಿಹೇವಿಯರ್ ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ನಾನು ಅಲ್ಲೇ ಡ್ರಾಪ್ ಮಾಡಿಬಿಟ್ಟೆ ಇವನ್ನ. ಬೇಡ ಈ ಸ್ಕೂಲು, ನೆಕ್ಸ್ಟ್ ನಾವು ಏನಾದ್ರೂ ಪ್ರೈವೇಟ್ಗೆ ಹಾಕ್ಬಿಟ್ಟತ್ತಾಗೆ ಚೆನ್ನಾಗಿ ಬೆಂಡೆತ್ತಿಸ್ಬೇಕು ಇವನ್ನ ಅಂತ. ಸೊ ಹಾಗಾಗಿ ಅಲ್ಲಿ ಅಡ್ಮಿಷನ್ ಮಾಡಿಸಿದ್ದೀವಿ ಇಬ್ರು ಒಂದೇ ಕಡೆ, I C S syllabus. ಮನೆ ಯಾಕೆ ಅಂತಂದರೆ, ಇಲ್ಲೂ ಏನೂ ಆಗಿಲ್ಲ ಪ್ರಾಬ್ಲಮ್ಮು. ತುಂಬ ಜನ ಅಂದ್ಕೊಂಡಿರ್ತೀರ, ಮನೆ ಗೃಹಪ್ರವೇಶ ಏನೇನು ಮಾಡಬೇಕಲ್ವಾ, ಎಲ್ಲ ಆಗಿದೆ, ಇವಾಗ ಯಾಕೆ ಸಿಂಗಲ್ ಬೆಡ್ರೂಮ್ ಮನೆ ಅಂತ. ಯಾಕಂತಂದರೆ ಅಜ್ಜಿ ತಾತನ ಜೊತೆ ಇದ್ದರೆ ಮೊಮ್ಮಕ್ಕಳು ಯಾರೂ ಓದಲ್ಲ, ನಿಮಗೆ ಗೊತ್ತಿದೆ ಅಲ್ವಾ? ಸೊ ನಾನು ಏನಾದರೂ ಒಂದು ಸ್ವಲ್ಪ ಬೈಯಕ್ಕೆ ಹೋದ್ರೆ ಸಾಕು, ಓಡ್ಬಿಡ್ತಾಳೆ ಅಜ್ಜಿ ತಾತ ಅಂತ. ಏನೂ ಹೇಳ್ಕೊಡೋದಕ್ಕಾಗಲ್ಲ. ಅಲ್ಲಿದ್ದರೆ ಅವಳಿಗೆ ಡ್ಯಾನ್ಸ್ ಕ್ಲಾಸ್ಗೆ ಹತ್ರ ಆಗುತ್ತೆ, ಭರತನಾಟ್ಯಮ್ಗೆ ಹತ್ರ ಆಗುತ್ತೆ, ಜೊತೆಲಿ ಸ್ಕೂಲ್ಗೂ ಹತ್ರ ಆಗುತ್ತೆ. ನಾವೇ ಕರ್ಕೊಂಡೋಗಿ ಬಿಟ್ಟು ಬರ್ಬೋದು. ವ್ಯಾನ್ ಅಮೌಂಟ್ ಉಳ್ಕೊಳ್ಳುತ್ತೆ, twenty six to thirty thousand ಉಳ್ಕೊಳ್ಳುತ್ತೆ ಇಬ್ಬರಿಂದ. ಸೊ ಹಾಗಾಗಿ ನಾನು ಅಲ್ಲಿ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಮಾಡಿದ್ದೀವಿ. ಅಲ್ಲೂ ಇರ್ತೀವಿ, ಇಲ್ಲೂ ಇರ್ತೀವಿ. ಇಲ್ಲಿ ಇಲ್ಲಿ ರಿಲೇಷನ್ಸ್ ಬಂದರೆ ಇಲ್ಲಿಗೆ ಬರ್ತೀವಿ. ಸ್ಯಾಟರ್ಡೆ ಸಂಡೇಸ್ ಆಲ್ಮೋಸ್ಟ್ ಇಲ್ಲೇ ಇಲ್ಲೇ ಇರ್ತೀವಿ. ಸೊ ಅಲ್ಲಿ ಇಲ್ಲಿ ಎರಡು ಕಡೆನೂ ಆಡಿಕೊಂಡು ಅಲ್ಲಿ ಸ್ವಲ್ಪ ಮಕ್ಕಳನ್ನ ಓದಿಸ್ಬೇಕು, ಭರತನಾಟ್ಯಮ್ಗೆ ಹಾಕಬೇಕು ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ಹೋಗ್ತಾರದಷ್ಟೇ, ಬೇರೆ ಯಾವುದೇ ಕಾರಣ ಇಲ್ಲ. ನೆಕ್ಸ್ಟ್ ಮಂತ್ ಇನ್ನೇನು ನನ್ನ ಹಸ್ಬೆಂಡ್ ಬರ್ತಾರೆ. ಆ್ಯಂಡ್ ಅವ್ರದ್ದು ಮುಂಬೈಗೆ ಪೋಸ್ಟಿಂಗ್ ಆಗಿರೋದ್ರಿಂದ ನಾವು ಗೃಹ ಪ್ರವೇಶನ ಈ ವರ್ಷ ಮಾಡೋಕ್ಕಾಗಲ್ಲ. ಸೊ ಅವರು ಹೋಗಿ ರಿಪೋರ್ಟ್ ಆಗಿ, ಕ್ವಾರ್ಟರ್ಸ್ಗೆ ಅಪ್ಲೈ ಮಾಡಿ, ಅದು ಬುಕ್ ಆಗಿ, ಅದು ನಮಗೆ ಸಿಗೋ ಅಷ್ಟರಲ್ಲಿ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗುತ್ತೆ. ಅದೆಲ್ಲ ಮುಗಿಸ್ಕೊಂಡು ಬರೋಣ ಅಂತ. ಸೊ ಇವಾಗ ಎಲ್ಲರೂ ಮಲಗಿದ್ದಾರೆ, ಸಿಕ್ಸ್ ತರ್ಟಿ ಅಲ್ವಾ? ಸೊ ಒಂದು ಸೆವೆನ್ ತರ್ಟಿ ಅಷ್ಟರಲ್ಲಿ ನಾನು ತಿಂಡಿ ಎಲ್ಲ ಮಾಡಿ, ಅವರೆಲ್ಲ ಎದ್ದೇಳಿಸಿ ರೆಡಿ ಮಾಡಿ ಡ್ರಾಪ್ ಮಾಡಬೇಕು ಸ್ಕೂಲ್ಗೆ. ಇವತ್ತು ಮನೆಗೆ ಅಡ್ವಾನ್ಸ್ ಕೊಡೋದಿದೆ.
ನಾವು ಬೇರೆ ಬೇರೆ ಡೈಪರ್ಸ್ನ ಯೂಸ್ ಮಾಡಿದಾಗ ಅವಳಿಗೆ ರ್ಯಾಷಸ್ ಆಗ್ತಿತ್ತು ಮತ್ತು ಅದು ಇಚ್ಚಿಂಗ್ ಅಂತ ಅನಿಸ್ತಿತ್ತು ಅವಳಿಗೆ. ಸೊ ಅದೆಲ್ಲ ಆದಮೇಲೂ ಸಹ ಓವರ್ಫ್ಲೋ ಜಾಸ್ತಿ ಆಗ್ತಿತ್ತು. ಹಾಗಾಗಿ ನಾನು ಯಾವುದಕ್ಕೆ ಶಿಫ್ಟ್ ಆದೆ ಅಂತಂದರೆ, ಲವ್ ಲ್ಯಾಪ್ ಸುಪ್ರೀಂ ಡೈಪರ್ ಪ್ಯಾಂಟ್ಸ್ಗೆ ನಾನು ಶಿಫ್ಟ್ ಆದೆ. ಆ್ಯಂಡ್ ಇವಳ ಸೈಜ್ ನಾನು ತೊಗೊಳ್ಳೋದು X L. Twelve to seventeen K Gs ಬೇಬೀಸ್ಗೆ ಇದು ಸುಟಬಲ್ ಆಗುತ್ತೆ. ಹಾಗೆಯೇ ಈ ಒಂದು ಬ್ಯೂಟಿಫುಲ್ ಪ್ಯಾಕ್ಸಲ್ಲಿ ಫಿಫ್ಟಿ ಫೋರ್ ಪೀಸಸ್ ಇರುತ್ತೆ. So three sixty degree skin care ಮಾಡೋದ್ರ ಜೊತೆಯಲ್ಲಿ ಟೆನ್ ಮಿಲಿಯನ್ ಬ್ರೆತಬಲ್ ಪೋರ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಗಾಳಿ ಆಡೋದ್ರಿಂದ ಯಾವುದೇ ರೀತಿ ಅವಳಿಗೆ ರ್ಯಾಷಸ್ ಆಗೋದಿಲ್ಲ, ಇಚಿಂಗ್ ಅನ್ಸೋದಿಲ್ಲ. ಆ್ಯಂಡ್ ಈ diaper pants superior snug fit ಇದೆ. ಸೊ ಮಕ್ಕಳಿಗೆ ಯಾವುದೇ ರೀತಿ ಲೂಸ್ ಆರ್ ಟೈಟ್ ಅದೇನೂ ಅನ್ಸೋದಿಲ್ಲ. ಆ್ಯಂಡ್ ಸಾಫ್ಟ್ ಇಲಾಸ್ಟಿಕ್ ಇರೋದ್ರಿಂದ ಮಕ್ಕಳಿಗೆ ತುಂಬ ಚೆನ್ನಾಗಿ ಕೂರುತ್ತೆ. ಹಾಗೆಯೇ ಇದು ತುಂಬ ಬೇಗನೆ ಡ್ರೈ ಮಾಡ್ಕೊಳ್ಳುತ್ತೆ. So bliss of sound sleep ಏನಿದೆ ಅದು ಲಾಂಗ್ ಲಾಸ್ಟಿಂಗ್ ಡ್ರೈನೆಸ್ ಇರುತ್ತೆ, ಟ್ವೆಲ್ ಅವರ್ಸ್ ಪ್ರೊಟೆಕ್ಷನ್ಸ್ ಕೊಡುತ್ತೆ. ಸುಪೀರಿಯರ್ ರ್ಯಾಶ್ ಪ್ರಿವೆನ್ಷನ್ಗೋಸ್ಕರ ಆಲೋವೇರನ ಇದರಲ್ಲಿ ಯೂಸ್ ಮಾಡಿರ್ತಾರೆ. And up to twelve hours protection ಕೊಡೋದ್ರ ಜೊತೆಗೆ ಇದರಲ್ಲಿ five layer super light core ಇರುತ್ತೆ. ಸೊ ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಇಷ್ಟು ಒಂದು ಗ್ಲಾಸ್ ಆಫ್ ವಾಟರ್ನ ನಾನು ಅದಕ್ಕೆ ಹಾಕಿದ್ರು ವಿತಿನ್ ಟೂ ಆರ್ ಫೈವ್ ಸೆಕೆಂಡ್ಸಲ್ಲಿ ಅದು ನೀಟಾಗಿ ಡ್ರೈ ಆಗುತ್ತೆ. ಮಕ್ಕಳಿಗೆ ಆಲ್ಮೋಸ್ಟ್ ಯಾವುದೇ ರೀತಿ ಅದು ಇಚ್ಚಿಂಗ್ ಅನ್ಸೋದಿಲ್ಲ ಆ್ಯಂಡ್ ಅದು ಒದ್ದೆ ಆಗಿದೆ ಅಂತ ಅನ್ಸೋದಿಲ್ಲ. ಸೊ ನೀವು ಈ ಡೈಪರ್ನ ಡಿಸ್ಪೋಸ್ ಮಾಡುವಾಗ ಹಿಂದೆ ಒಂದು ಅವರು ಟೇಪ್ನ ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಅದನ್ನು ತೆಗೆದು ಪೇಸ್ಟ್ ಮಾಡಿದ್ರೆ ಆಯಿತು, ನೀಟಾಗಿ ಅದನ್ನು ನೀವು ಡಿಸ್ಪೋಸ್ ಮಾಡ್ಬೋದು. ಆ್ಯಂಡ್ ಮಕ್ಕಳಿಗೆ ತುಂಬ ಕಂಫರ್ಟಬಲ್ ಆಗಿರುತ್ತೆ. ನಿಮಗೆ ಈ ಪ್ರಾಡಕ್ಟ್ಸ್ ಬೇಕಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ, ಅಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ. ಲವ್ ಲ್ಯಾಪ್ ಅವರ ಈ ಸುಪ್ರೀಮ್ ಡೈಪರ್ ಪ್ಯಾಂಟ್ಸ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಬೇಬೀಸ್ಗೆ ಯಾವುದೇ ರೀತಿ ಹಾರ್ಶ್ ಫೀಲ್ ಆಗೋದಿಲ್ಲ, ಹಾರ್ಮ್ಫುಲ್ ಆಗಿರೋದಿಲ್ಲ, ಸುಪೀರಿಯರ್ ಕಂಫರ್ಟಬಲ್ ಆಗಿರುತ್ತೆ. ಹಾಗೇನೆ ಇದರಲ್ಲಿ ಅಲೋವೆರಾ ಇರೋದ್ರಿಂದ, ಅಲೋವೆರಾ ಲೋಷನ್ ಇರೋದ್ರಿಂದ ಸುಪೀರಿಯರ್ ರ್ಯಾಶ್ ಪ್ರಿವೆನ್ಷನ್ನ ಮಾಡುತ್ತೆ. ಯಾವುದೇ ರೀತಿ ರ್ಯಾಶ್ ಆಗದೆ ಇರೋ ಹಾಗೆ ತಡೆಗಟ್ಟುತ್ತೆ. ಸೊ ನ್ಯೂ ಬಾರ್ನ್ ಬೇಬೀಸ್ ಏನಾದರೂ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಲವ್ ಲ್ಯಾಪ್ ಸುಪ್ರೀಮ್ ಪ್ಯಾಂಟ್ಸ್ನ ಯೂಸ್ ಮಾಡಿ ಆ್ಯಂಡ್ ನಿಮ್ಮ ಬೇಬೀಸ್ನ ನೀವು ತುಂಬ ಚೆನ್ನಾಗಿ ಸೆಕ್ಯೂರ್ ಮಾಡಿ. ಒಂದು ಕಡೆ ನಿಂತಿತ್ತ ನಿಲ್ಲಲ್ಲ, ಕೂತಿತ್ತ ಕೂರಲ್ಲ ಇವಳು. ಸೊ ಹಾಗಾಗಿ ನಾವೇನು ಮಾಡಿಬಿಡ್ತೀವಿ, ಡೈಪರ್ಸ್ನ ಹಾಕಿ ಬಿಟ್ಬಿಡ್ತೀವಿ. ಅವಾಗವಾಗ ಇವಳು ಪೀ ಮಾಡೋದ್ರಿಂದ ತುಂಬಾ ವಾಟರ್ನ ಕುಡಿತಾಳೆ. ಸೊ ಹಾಗಾಗಿ ಅವಾಗವಾಗ ಪೀ ಮಾಡ್ತಾಳೆ. ಆ್ಯಂಡ್ ಈ ವೆದರ್ಗಂತೂ <laughs> ತುಂಬ ಜಾಸ್ತಿ ಟೈಮೇ ಪೀ ಮಾಡ್ತಾಳೆ. ಸೊ ಅದಾಗಿ ನಾನು ಈ ಒಂದು ಡೈಪರ್ಸ್ನ ಯೂಸ್ ಮಾಡ್ತೀನಿ. ಸೊ ನಿಮಗೆ ಈ ಒಂದು ಪ್ರಾಡಕ್ಟ್ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ತರಿಸ್ಕೋಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ. ಆ್ಯಂಡ್ ನಾನು ನಿಮಗೆ ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಲವ್ ಲ್ಯಾಪ್ ಅವರ ಸುಪ್ರೀಮ್ ಡೈಪರ್ ಪ್ಯಾಂಟ್ಸ್ ನಿಮ್ಮ ಮಗುಗೆ ತುಂಬ ಫ್ರೆಂಡ್ಲಿಯಾಗಿ ಅಡ್ಜಸ್ಟ್ ಆಗುತ್ತೆ.
ಕೊಡಕ್ಕ ಮುತ್ತ ಕೊಡು, ಎದ್ದೇಳ್ಸಿ ಮುತ್ತ ಕೊಟ್ಟು, ಎದ್ದೇಳ್ಸಿ ಮುತ್ತ ಕೊಟ್ಟು. ಮೊಗ್ಚಿಕೋರೆ ಮೋಚಿಕ ಮುತ್ತು ಕೊಡಪ್ಪ. ಎಲ್ಲೈತೆ ಕಮ್ಮೆ? ಇಲ್ಲಿ ನೋಡು, ನನ್ನ ಮಗಳು ಎಲ್ಲವಳೆ. ನೀ ಕೊಡು, ಅವಳಿಗೀಗ ಅವ್ರ ಅಜ್ಜಿ ಬೇಕು. ಇಲ್ಲೂ ಮಲ್ಕೋತೀವಿ, ಇಲ್ಲೂ ಮಲ್ಕೋತೀವಿ, ಅಲ್ಲೂ ಮಲ್ಕೋತಾರೆ, ರೂಮಲ್ಲೂ ಮಲ್ಕೋತೀವಿ, ಜಾಗ ಅದಕ್ಕೆ ಇಲ್ಲ. ಮೋಚಿಕಳ್ತಾಳೆ, ಅಳ್ತಿದ್ಯಾ? ಮೋಚಿಕಳ್ತಾಳೆ.
ಒಯ್, ಎಷ್ಟೊಂದು ದೊಡ್ಡ ಲೈಟು. ಅಕ್ಕ ಎದ್ಲು, ಅಕ್ಕ ಎದ್ಲು, ಅಕ್ಕ ಎದ್ಲು, ಅಕ್ಕ ಎದ್ಲು, ಅಕ್ಕ ಮುತ್ತು ಕೊಡು ಅಕ್ಕಂಗೆ. I, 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 ಕಳಿ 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 ಕಳಿ. ಹೆಂಗ್ ಮುತ್ತ ಕೊಟ್ರಿ? ನೆಲಕ್ಕೆ ಹೋಗ್ಬಾರ್ದು, ಅಜ್ಜಿ ಬಾ. ತಿಂಡಿ ತಿಂಡಿ. ಹ್ಞೂ,
ಇದ್ದ ಸ್ವಲ್ಪ ಕಡೆ ಹಿಂಗೆ ಉಚ್ಕೊಬಿಟ್ಟು ಆಮೇಲೆ ಹಿಂಗೆ ಉಚ್ಕೊಬಿಟ್ಟೆ.
ನೀನೇ ತೊಳ್ಕೊತೀಯಾ? ವೆರಿ ಗುಡ್, ನೀನು ನೀನು ಜಾಣೆ. ಇವಾಗ ನೀನೇ ಕ್ರೀಮ್ ಹಾಕೋತೀಯಾ?
ಹ್ಮ್.
ಹಾಕೋ ನೋಡೋಣ, ಹೆಂಗೆ ಹಾಕೋತೀಯ. ಹೆಚ್ಕೊಳ್ಳಿ ಹೆಚ್ಕೊಳ್ಳಿ ಬೇಗ, ಪಟ ಪಟ ಪಟನೆ. ತೀರಾ ಮುಟ್ಟ ಅಂದ್ರೆ ಎಲ್ಲ
ಗೊತ್ತಿಲ್ಲ.
ಹಾಂ ಸಾಕು. ನೀಟಾಗಿ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಆ ಕೈ ಅದು ಆಯಿತಾ? ಅದು ಆಯಿತಾ? ಹ್ಞೂ ಓಕೆ. ಹ್ಞೂ ನಡಿ, ಹಾಲು ಕುಡಿ. ಇವಾಗ ಎಂಟೂವರೆ ಟೈಮ್. ಏಯ್ ಹೋ ಬಿಡ್ರ ಬಿಡ್ರ, ನೀನು ಡ್ಯಾನ್ಸ್ ಮಾಡಿ ಶಿಖಾ. ಏಯ್, ಸ್ಕೂಲ್ ಟೈಮಲ್ಲಿ ಬಂದ್ರೆ
Alexa, shake it Pushpavati.
ಹ್ಞೂ ಈಗ ಬೇಗ ಸ್ಕೂಲ್ ಹೋಗ್ಲಿಲ್ಲ ಅಂದ್ರೆ ಶೇಕ್ ಇಟ್ನೇ ಮಾಡ್ತಾರೆ.
ನಾನು ಅರ್ಧ ಹಾಕಿರ್ತೇನೆ.
ಹೆಂಗೆ ಮಾಡೋದು? ನೀನು ಮಾಡು ಯಶಿಕಾ. ಅಲ್ಲ, ಶೇಕ್ it Pushpavathi ಹೆಂಗೆ ಮಾಡೋದು?
ಅದು
ಅವ್ನು ಮಾಡ, ನೀನು ಹೆಂಗೆ ಮಾಡ? ಹಂಗಲ್ಲ, ಅದು ಸ್ಟೆಪ್ ಹೆಂಗಿರೋದು ಅವ್ನಿಗೆ ಹೇಳ್ಕೊಡು.
ನೀ ನನಗೆ ಹೇಳ್ಕೊಡು.
ಹಂಗೆ.
ಏ ಹಂಗೆಲ್ಲ ಮಾಡಬಾರ್ದು. ಬಂತು ಬಂತು, ವಾ ಮಾಡು ಮಾಡು ಮಾಡು. ಎಲ್ಲರೂ ರೆಡಿ ಇದ್ದೀರಾ? ಓಕೆನಾ? ಹಾಂ ಓಕೆ, ಬಾಯ್ ಯಶಿಕಾ. ನೀನು ಸ್ಕೂಲಲ್ಲಿ ಅಳಬಾರ್ದು ಆಯ್ತಾ? ನಾನಲ್ಲೇ ಆಚೆ ನಿಂತಿರ್ತೀನಿ. ಹಾಂ, ನೀನು ಸ್ಕೂಲ್ಗೆ ಹೋಗಲ್ವಾ? ಅಂದರೆ ಹೋಗೋದಿಲ್ಲ ಸ್ಕೂಲ್ಗೆ, ಬೆಂಗಳೂರು ಸ್ಕೂಲ್ ಅವನು.
ಎರಡು ದಿನ ಹೋದ್ರೆ ಇನ್ನೂ ಸ್ಕೂಲ್ ಐತಾ ಅಂತ ಕೇಳ್ತಾನೆ.
ಸರಿ ಬಾ.
ಆಶಾ ಆಂಟಿ ಅವ್ರು ಇನ್ನೂ ಬಂದೇ ಇಲ್ಲ.
ಇದೇ ಇವರ school, Swami Vivekananda international school ಅಂತ ಹೇಳಿ ಇದ್ರು ನೇಮ್. ಆ್ಯಂಡ್ ಇದು ಚನ್ನರಾಯಪಟ್ಟಣದಲ್ಲೇ ಇರೋದು. ನಮಗೆ ಗೊತ್ತಿರೋ ಹಾಗೆ ನಂಬರ್ ಒನ್ ಸ್ಕೂಲ್ ಅಂತ ಅಂದ್ಕೊಂಡು ನಾವು ಅಲ್ಲಿಗೆ ಸೇರಿಸಿದ್ದೀವಿ. ಆ್ಯಂಡ್ ಎಜುಕೇಷನ್ ತುಂಬ ಚೆನ್ನಾಗಿದೆ, I C A syllabus ಆಗಿರೋದ್ರಿಂದ. ಸೊ ಇವಾಗ ಇವರಿಬ್ಬರು ಹೋಗ್ತಾ ಇದ್ದಾರೆ. ಇನ್ನೂ ಅವನಿಗೆ ಯೂನಿಫಾರ್ಮ್ ಕೊಟ್ಟಿಲ್ಲ, ಇವಳಿಗೆ ಸೈಜ್ ಇತ್ತಂತ ಹೇಳಿ ಯೂನಿಫಾರ್ಮ್ ಕೊಟ್ಬಿಟ್ರು ಅಡ್ಮಿಷನ್ ಆಗಿದ್ದಿನಾನೆ. ಸೊ ಅವರಿಬ್ಬರನ್ನ ಬಾಯ್ ಮಾಡಿ ನಾನು ಕೂಡ ಇವಾಗ ಮನೆಗೆ ರಿಟರ್ನ್ ಹೋಗ್ತಾ ಇದ್ದೀನಿ.
ನನ್ನ ತಂಗಿ ನನ್ನ ತಂಗಿಯವಳು, ಚಿಕ್ಕಮ್ಮನ ಮಗಳು. ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ತಮ್ಮ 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 ತಂಗಿ. ನಾನ್ ನಾನ್ ರೆಡಿ ಮಾಡಿದ್ದೀನಿ. ಮೇಕಪ್ ಬೈ ಚಂದನ. ಚೆನ್ನಾಗಿ ರೆಡಿ ಮಾಡಿದ್ದೀನ. ಎಲ್ಲಿ ಕಲ್ತ್ರಿ ಏನು ಅಂತೆಲ್ಲ ಕೇಳಬೇಡಿ.
ನಾನು ಕಾವ್ಯದಿಂದ ಕಲಿತೆ ಅಂತ ಹೇಳು.
ಕಾವ್ಯದಿಂದ ಕಲ್ತು ಕಾವ್ಯಂಗೆ ಮೇಕಪ್ ಮಾಡಿದ್ದೀನಿ. ಕಾವ್ಯಂಗೆ ಬರಲ್ಲ, ಒಬ್ಬ ನನಗೆ ಹೇಳ್ಕೊಟ್ಟಳೆ. ಚಿಕ್ಕಮ್ಮ, ತಂಗಿ, ತಂಗಿ ಮಂಗಿ, ತಂಗಿ ಮಂಗಿ. ಇವಳು ಯಾಕೆ ಹಿಂಗೆ ಆಡ್ತಾವಳೆ? ಥರ್ಡ್ ಅಂಪೈರ್ ಅವ್ರು ಬನ್ನಿ, ಚೆನ್ನಾಗಿದ್ರೆ ಕಂದ್ ಬನ್ನಿ. ಬುರುಡೆ ಇಡಿಸ್ತದ. ಆ ಡಿ ಜೆ ಡಿ ಜೆ ಜೊತೆ ಬಂದ್ಬಿಟ್ಟಿದ್ದೀರಾ ಸಮೇತವಾಗಿ. ಡಿ ಜೆ ಗೋವಾ ಟ್ರಿಪ್ಗೆ ಈಗ ಗೋವಾಗೆ ಹೋಯ್ತಿದ್ದೀರಾ? ಹ್ಞೂ ಅದೇಯ. ಯಾಯ್ ಯಾಯ್. ಮೋಕ್ಷಿಕನ್ಗೆ ಒಂದೊಂದು ಆಮ್ಲೆಟ್ ತಿನ್ನಿಸ್ತೀವಿ ಮಧ್ಯಾಹ್ನ ಟೈಮು. ಇವಾಗ ಅವಳು ಬೆಳಗ್ಗೆನೆ ಅಕ್ಕಂದ್ರಿಗೆ ಸ್ನಾನ ಆದ ತಕ್ಷಣನೇ ಇವಳಿಗೂ ಸ್ನಾನ ಆಗುತ್ತೆ. ಇವಳು ಫ್ರೆಶ್ ಅಪ್ ಆಗಿ ಇರ್ತಾಳೆ. ನಾನು ಸ್ಕೂಲ್ಗೆ ಹೋಗ್ಬೇಕು ಅಂದ್ರೂ ಹೋಗ್ತಾ ಇರ್ತಾಳೆ ಅಲ್ಲ ಯಶಿಕಾ, ಮೋಕ್ಷಿಕಾ? ಯಶಿಕಾ ಅನ್ನೋದೇ ಬರುತ್ತೆ. ಹೇ ಪಪ್ಪ ಅನ್ನು, ಪಪ್ಪನ್ಕೋ. ಅಯ್ಯೋ ಬಜಾರಿ, ಅಲ್ಲಿ ಮೇಲೆ ಹೋಗಂಗಿಲ್ಲಮ್ಮ ಸಿರಿ. ಇಲ್ಲ ಇಲ್ಲ, ಹೋಗು, ಆಯ್ತು ಹೋಗು, ಆಯ್ತು ಹೋಗು ಹೋಗು. ಕೊಮ್ಮೆ ಸಿರಿ ಹಿಡ್ಕೊ ಹಿಡ್ಕೊ. ಬಂತು ಬಂತು ಸಿರಿ, ಬಂತು ಸಿರಿ, ಬಂತು ಸಿರಿ ಬಂತು. ಅಲ್ಲಿ ಅಲ್ಲಿ ಮೇಲೆ ಮೇಲೆ ಮೇಲೆ. ಸಿರಿ ಸಿರಿ ಸಿರಿ. ಪಪ್ಪ ಅನ್ನು. ಸುಟ್ಟ ಮುಟ್ಟ ಪಾಪ. ಸುಟ್ಟ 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 ಕಣ್ಲಾ. ಸುಟ್ಟ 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 ಸುಟ್ಟ. ನಾನ್ ತಿನ್ನಿಸ್ಲಾ? ನಾನ್ ತಿನ್ನಿಸ್ಲಾ? ನಾನ್ ತಿನ್ನಿಸ್ಲಾ? ಸೂಪರ್ ಅನ್ನ, super super. I love you, I love you ಹೇಳು, I love you ಹೇಳು. I love you, I love you ಮೋಚು. ಎಲ್ಲರೂ ನಮ್ಮ ಅಂಕಲ್ ಮನೆಗೆ ಬಂದಿದ್ದೀವಿ. I I I I I I ಕಳಿಗುಮ್ಮಣ್ಣ. ಅಣ್ಣ ಬ್ರೆಡ್ ಇಲ್ಲೇ ಬಿಟ್ಬಿಡ್ಬೋದೈತೆ. ಏನು ಅಂತ ಕಟ್ಟಿಗೆ ಬಿಟ್ಟ ಕಣೆ ಕಣ.
ಏಯ್ ಏಯ್ ಕಿತ್ತಾಕ್ಬಿಡ ಕಣೆ, ಹೋಗಂಟ ಇರ್ಲಿ.
ನಡಿ.
ಬನ್ನಿ, ಇಳಿಯೋ ಹೊತ್ತಿಗೆ ನಾಲ್ಕು ಗಂಟೆ ಐತದೆ, ನಾನು ಹೋಗ್ಬೇಕು ಮಗ ಕರ್ಕೊಬರಕ್ಕೆ ಮೂರುವರೆಗೆ.
ಸ್ಕೂಲಿಂದ ಬೈತಲ್ಲಿ ಕರ್ಕೊಂಡ್ಬಂದೆ.
ಹ್ಞೂ ಮಗ ವಿವೇಕಾನಂದ ಹಿಂಗೆ ಹೋಯ್ತಾನೆ.
ಇಲ್ಲೇ ತಾನೆ?
ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅವ್ರ ಮನೆ ಮುಗಿಸ್ಕೊಂಡು ಅಲ್ಲಿ ಪಾಪನ ನೋಡಿಕೊಂಡು ಇವಾಗ ಯಶಿಕನ ಮತ್ತು ನಮ್ಮ ತಮ್ಮನ್ನ ಪಿಕ್ ಮಾಡೋಣ ಅಂತ ಸ್ಕೂಲ್ ಹತ್ರ ಬಂದಿದ್ದೀನಿ. ತ್ರೀ ತರ್ಟಿಗೆ ಯಶಿಕಂಗೆ ಬಿಡುತ್ತೆ, ಫೋರ್ಗೆ ಬೃಂದಗೆ ಬಿಡುತ್ತೆ.
ಫಸ್ಟ್ ಟೈಮ್ ಬಂದವಳೆ ಮೋಕ್ಷಿಕ್ ಅಕ್ಕನ್ ಕರ್ಕೊಂಡು ಹೋಗಿ.
ಸೊ ಪಿಕ್ ಮಾಡ್ಬೇಕು ಇಲ್ಲಿಂದ.
ಅಲ್ಲಿ ಅಕ್ಕ ಎಲ್ಲಿ ಕೂತವಳೆ? ಅಕ್ಕ
ಅಲ್ಲಿ
ಕಾಣಿಸ್ತಾ ನಿನ್ಗೆ? ಯಾಕೆ ಕಳ್ತಿದ್ದೆ? ಬಾ ನಡ್ರಿ. ಅಳ್ಬಾರ್ದು ನೀನು, ಒಂಚೂರು ಲೇಟ್ ಆದ್ರೆ ಅಮ್ಮ ಬರುತ್ತಲ್ವಾ, ಇಲ್ಲೇ ಬಿಟ್ಬಿಡಲ್ಲ. ಬೃಂದು ನೋಡಿ ಇನ್ನ ಬಂದೇ ಇಲ್ಲ ಅವನು. ಅವ್ನು ಯಾವಾಗ ಬರ್ತಾನ ನೋಡು. ತಂಗಿಯಮ್ಮ ಕರ್ಕೊಂಡಿದ್ದೀನಿ ಇವತ್ತು. ತಂಗಿಯಮ್ಮ ಹ್ಮ್ ಬಾ ಆಯ್ತು. ಯಾಕಣ್ಣ ಡಿಕ್ಕಿ? ಇವನ್ನೆಲ್ಲ ಡಿಕ್ಕಿಗೆ ಹಾಕ್ಬೇಕು. ಎತ್ತು ನೀನು ಡಿಕ್ಕಿಲೆ ಕುತ್ಕೊಬಿಡು. ನಾನು ಬೈ ಮಿಸ್ ಆಗಿ ಯಾವ್ದೋ ತೆಗಿಯೋ ಯಾವ್ದೋ ತೆಗಿ.
ಏನ್ ಮಾಡ್ತಾಳೆ?
ಮೇಡಮ್ ನಿಮ್ಮ ಅಣ್ಣ ಬಂದ್ರು, ನಿಮ್ಮ ಅಣ್ಣ, ನಿಮ್ಮ ಅಣ್ಣ, ಅಣ್ಣ ಮೇಡಮ್ ನಿಮ್ ಡವ್ ಬಂದ್ರು, ನಿಮ್ ಡವ್ ಅಲ್ಲಿ, ನಿಮ್ ಡವ್ ಅಲ್ಲಿ ಅಲ್ಲಿ. ಏಯ್ ಮಾತಾ ಮಾತಾಡ್ಸ, ನಿಮ್ ಡವ್ ಮಾತಾಡ್ಸ. ಅಲ್ಲಿ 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 ಅವನ್ ಬಂದ್ರೆ ಸಾಕು, ಅಪ್ಪನು ಬೇಡ ಅಮ್ಮನು ಬೇಡ. ಆಹಾ, ಅವಳು ಕರ್ದು
ಬರ್ಕಡೆ ಬರ್ಕಡೆ ನಾನು ಆಟ ಆಡ್ಸ್ಬೇಕಂಬುದಿಪ್ಪದ.
ಯಾಕ್ಲಾ
ಹಾ ಹೊಡೆ.
ಆಡ್ಸವಾದ ಆಟಾಡ್ಸ. ಅಲ್ಲೋಡ ಅಲ್ಲೋಡಲ್ಲಿ ಅಲ್ಲೋಡ ಅಲ್ಲೋಡಲ್ಲಿ ಅಲ್ಲೋಡಲ್ಲ ಅವಳನ್ನ ಅವಳೋಡ ಹೆಂಗಾಡ್ತಾಳೆ. ನಮ್ಮ ಅಮ್ಮ ಚೆನ್ನಾಗಿ ನೋಡ್ಕೊಟ್ಟಳೆ ಮಕ್ಳಾಡ್ತದ. ಅಯ್ಯೋ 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 ಎತ್ತಾಕ್ತೀಯ ಬಿಡು ಮಗನೆ. ಜೋಜೋ ಹೇಳು, ಜೋಜೋ ಲಾಲಿ ಹೇಳು. ಅಲ್ಲಿ ಹೋಗಕ್ಕ ಆಯ್ತು ಆಯ್ತು ಆಯ್ತು. ಏಯ್
ಅಯ್ಯೋ ಚೆನ್ನಾಗಿರೋ ಶೀಟ್ಗಳವು.
ಎಲ್ಲ ಹಿಡ್ಕೊಂಡು ಓಡಾಡ್ತಾರ ಅವಳನ್ನ. ಏಯ್ ಈ ಕಡೆಗ್ ಬರ. ಇದ್ದ ಏಯ್ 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 ಅಲ್ಲಿ ಏಯ್ ಈ ಕಡೆ ಬಿಟ್ಬಿಟ್ಟವಳು. ಈ ದೊಡ್ಡ ಏಯ್ ಬಿತ್ಲ ಅಕ್ಕ ಹಿಡ್ಕೊಳಕ. ಏಯ್ ಮುರ್ದಾಕ್ ಬಿಡ್ವೆ ಆಂಟಿನೆಲ್ಲ ಮುರ್ದಾಕ್ತೋಳಿ.
ಆಂಟಿರ್ನೆಲ್ಲ.
ಏಯ್ ಬಿಡ್ತಾ ಇದೀನಿ ಬಾ ಅಕ್ಕ. ನಾನ್ ಹಿಂಗೆ ನಿಮ್ ಮನೆ ಹಂಚಿನ ಮೇಲೆ ಕುತ್ಕೊಳ್ಳಿನಲ್ಲ.
ಬಾರೆ.
ಇಳಿದ ಕಳಿಕೆ ಇಳಿದ
ಟೈರ್ ಟೈರ್ ಮೇಲಿದ್ದೀನ ಬಾ.
ಬರಮ್ಮ ಇಲ್ಲಿ ಮೋಕ್ಷ.
ಅದ್ ಬೇಡ, ಅದ್ ಬೇಡ, ಬಾ ಇಲ್ಲಿ.
ನಾವು ಓನರ್ ಕೀ ಕೊಟ್ಟಿಲ್ವಲ್ಲ ಅಂತ ಓನರ್ ಬರೋವರೆಗೂ ಕಾಯ್ಕೊಂಡು ಕೂತಿದೀವಿ. ಅದ್ರೊಳಗಡೆ ಹಿಂಗ್ ಹಿಂಗೆಲ್ಲ ಅವಾಂತರಗಳಿವ್ರವು.
ಬಾರೆ.
ಹ್ಮ್ ಅಲ್ಲಿ ಅಲ್ಲಿ ಬಂದ್ರು ನೋಡಲ್ಲಿ, ಅಲ್ಲಿ ಬಂದ್ರು.
ಎಲ್ಲಿ ನಿನ್ನ?
ಇವಾಗ ಎಲ್ಲರೂ ನಾವು ಚಿಕ್ಕನಹಳ್ಳಿಗೆ ಹೋಗ್ತಾ ಇದೀವಿ, ನಮ್ಮ ಅಕ್ಕನ ಬಿಡೋದಕ್ಕೆ, ಡ್ರಾಪ್ ಮಾಡೋದಕ್ಕೆ. ಎತ್ಕೊಳ್ಳಿ ಅಣ್ಣ,
ಒಂದ್ ನಿಮಿಷ ತಡಿಯಕ್ಕ.
ಎತ್ಕೊಳ್ಳ. ಹೇಳು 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 ಹೇಳು.
ತಡಿ, ಹಂಗೆ ಹಂಗೆ ಇರು.
ಅಡ್ವಾನ್ಸ್ ಎಲ್ಲ ಕೊಟ್ಟು ಆಗಿದೆ. Forty thousand advance, six thousand rent ಅದೆಲ್ಲ ಕೊಟ್ಟು ಮುಗಿಸಿ ಅವ್ರ ಮನೇಲೇ ಕಾಫಿ ಗೀಫಿ ಎಲ್ಲ ಕುಡ್ಕೊಂಡು ನಾನು ನಮ್ಮ ಅಕ್ಕ ಅವರೆಲ್ಲ ಇವಾಗ ಬಂದು ಚಿಕ್ಕನಾಯಕನಹಳ್ಳಿ ಡ್ರಾಪ್ ಮಾಡಿ ಎಲ್ಲ ಆಯಿತು ಅಂದ್ಕೊಂಡಂಗೆ. ಬಟ್ ಈಗ ಹೊಸ ಮನೆಗಳಿಗೆ ಏನೇನು ತೊಗೊಂಡೋಗ್ಬೇಕು, ಏನೇನು ಬಿಡಬೇಕು ಅದೆಲ್ಲ ತೊಗೊಂಡೋಗ್ಬೇಕು. ಫ್ರೈಡೇ ಹಾಲು ಉಕ್ಸ್ಬೇಕು, ಇವತ್ತಿನ ಮಂಡೇ.
ತೋರಿಸ್ದೆ.
ಥರ್ಸ್ಡೇ ಬೇಡ, ಫ್ರೈಡೇ ಉಗ್ಸೋಣ ಅಂತ. ನಮ್ಮದು ಒಂಚೂರು ಮೆನ್ಸ್ಟ್ರಲ್ ಸೈಕಲ್ ಪ್ರಾಬ್ಲಮ್ ಇದೆ. ಇವಾಗ ಟೂ ಡೇಸ್ ಆಗಿದೆಯಲ್ಲ, ಒಂದು ಫೈವ್ ಡೇಸ್ ಆಗಿರಬೇಕಲ್ವ, ಹಾಗಾಗಿ ಅವತ್ತು ಹಾಲು ಉಗ್ಸಿ ಅವತ್ತು ಹೋಗಬೇಕು. ಅಲ್ಲಿ ಹೋದರೆ ಇನ್ನು ಅಲ್ಲಿಗೊಂದು ಯು ಪಿ ಎಸ್ ತೊಗೊಂಡು ಹೋಗ್ಬೇಕು. ಬಿಟ್ಟರೆ ಇನ್ನೆಲ್ಲ ಇದೆ ಆಲ್ಮೋಸ್ಟ್ ಅಲ್ಲೂ. ಗ್ಯಾಸ್ ಅದು ಇದು ಕುಕ್ಕರ್ಸ್ ಎಲ್ಲ ಇದೆ. ಯು ಪಿ ಎಸ್ ಬೇಕಾ ಬೇಡವಾ? ಇನ್ನೇನು ಕರೆಂಟನ್ನು ಯಾವಾಗಲೂ ಹೋಗಲ್ಲ.
ಹೋಗುತ್ತೆ ಚಂಡ.
ವೈಫೈ ಇದೆಯಲ್ಲ, ಮೇ ಬಿ ಬೇಕು. ಯು ಪಿ ಎಸ್ ಹಾಕ್ಸೋಣ. ಇನ್ನು ಒಂದು ಫ್ರಿಡ್ಜ್ ತೊಗೊಂಡೋಗ್ಬೇಕು. ಒಂದು ವಾಷಿಂಗ್ ಮಿಷನ್ನು ಮನೇಲಿದೆ, ಅದನ್ನು ಬೇರೆ ಸಪ್ರೇಟ್ ತೊಗೊಂಡೋಗ್ತೀನಿ. ಏನೋ ಒಂದು ಮಾಡೋದು, ಹೇಳ್ತಾ ಹೋದ್ರೆ ಹೇಳ್ತಾನೆ ಹೋಗ್ತೀನಿ. ಇವಾಗ ಇಲ್ಲಿಂದ ಹಳಸೆಹಣ್ಣು ಕೊಡ್ತಾರೆ, ತಿನ್ಕೊಂಡು ಹೋಗ್ಬೇಕು.
ಒಂದು ಟಿ ವಿ ತಗೊಂಡೋಗ್ಬೇಕು.
ಟಿ ವಿ ಇದೆ ಡೆಲ್ಲಿದು.
ಅದೇ ಆಮೇಲೆ ಅದು.